ಆಯಿತು, ನಮ್ಮದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಇದ್ರಿಂದ ಕೋವಿಡ್ ಬಂದಾಗ ನಮ್ಮದು ಫುಲ್ ಎಲ್ಲ ಲಾಸ್ ಆಯಿತು. Almost two crore rupees loss ಆಯಿತು ಲಾಸ್ ಆಯಿತು ನಮಗೆ. ತುಂಬ ಸ್ಟ್ರಗಲ್ ಮಾಡಿದ್ದೀವಿ ಸರ್. ಹೆಂಗೆ ಅಂತ ಅದು ನಮ್ಮ ಶತ್ರುಗಳಿಗೂ ನಮ್ಗೆ ಆ ಥರ ಕಷ್ಟ ನೆನ್ಸ್ಕೊಳಕ್ಕಾಗೋದಿಲ್ಲ. ಇವತ್ತು ಕೂಡ ಅದೇ ಪ್ರೆಷರಲ್ಲೇ ಬೇಯ್ತಾ ಇದ್ದೀವಿ ನಾವು. ಅಂದ್ರೂ ನಾವು ಅದನ್ನೆಲ್ಲೂ ನಾವು ಹೊರಗಡೆ ತೋರ್ಸ್ಕೊಳಕ್ಕೆ ಹೋಗೋದಿಲ್ಲ. ನಮ್ಮ ತಾಯಿ ಸಪೋರ್ಟ್ ಮಾಡಿದ್ರು, ಅವ್ರ ಮನೆ ಸೇಲ್ ಮಾಡಿ ನನಗೆಲ್ಲ ಸ್ವಲ್ಪ ಫೈನಾನ್ಷಿಯಲಿ ಒಂದು ಸ್ಟೇ ಸ್ಟೇಬಲ್ ಆಗೋಕ್ಕೆ ಅವ್ರು ನಂಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಇಲ್ಲಾಂದರೆ ನಾನು ಇನ್ನೂ ಮೈನಸ್ ಹೊಟ್ಟೋಗ್ತಾ ಇದ್ದೆ.
ಓಯಲ್ಲ ಹೆಂಗಿದ್ರಿ ದಾನಿಕ್ಲೆ, ನಮಸ್ಕಾರ. ಇವತ್ತು ನಾನೊಂದು ಪ್ಲೇಸಿಗೆ ಬಂದಿದ್ದೀನಿ. ಇಲ್ಲಿ ಬೆಳಿಗ್ಗೆ ತಿಂಡಿ, ಆದರೆ ಇದರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ. ಧೀರ ಮಹಿಳೆ ಅಂತ ಹೇಳ್ಬೋದು. ಛಲ ಹಠ, ನಾನು ಇನ್ನೊಂದಿಷ್ಟು ಮಹಿಳೆಯರಿಗೆ ಮಾದರಿ ಆಗಬೇಕು ಅನ್ನೋ ಥರ ಇವರು ಬೆಳಗಿನ ತಿಂಡಿ ನೀಡ್ತಿದ್ದಾರೆ. ಸಾಕಷ್ಟು ಸೋಲುಗಳನ್ನು ನೋಡಿದ್ದಾರೆ, ಸಾಕಷ್ಟು ಲಾಸ್ ಕೂಡ ಆಗಿದೆ ಬಿಸ್ನೆಸ್ಸಲ್ಲಿ, ಆದರೆ ಹಠ ಬಿಟ್ಟಿಲ್ಲ. ಇವತ್ತೆಲ್ಲ ನಾಳೆ ನಾನು ಗೆದ್ದೇ ಗೆಲ್ತೀನಿ ಅಂತ ಈ ಮಹಿಳೆ ಮುಂದೆ ಬಂದಿದ್ದಾರೆ. ಹಾಗೆ ಇವ್ರ ಜೊತೆಗೆ ಬೆಂಬಲವಾಗಿ ನಿಂತಿರೋದು ಇವರ ತಾಯಿ. ಬನ್ನಿ ಅಂತ ಒಂದು ಸೂಪರ್ ತಿಂಡಿ ಅಡ್ಡಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ತಿಂಡಿನೂ ತಿನ್ನೋಣ, ಆಮೇಲೆ ಅವರ ಈ ಒಂದು ಯಶಸ್ವಿನ ಹಿಂದೆ ಇರುವ ಕತೆ ಏನಂತನೂ ತಿಳ್ಕೊಳ್ಳೋಣ.
ನಾನು ಯಾವಾಗಲೂ ಏನು ಹೇಳ್ತೀನಿ ಅಂದರೆ, ಸೋತಿದ್ದೀವಿ ಅಂದಿದ ತಕ್ಷಣ ಸತ್ತಿದ್ದೀವಿ ಅಂತ ಅನ್ಕೋಬಾರ್ದು. ಸೋತಿರೋರು ಯಾವಾಗ ಬೇಕಾದ್ರೂ ಎದ್ದೊಳ್ಬೋದು, ಆದರೆ ಸತ್ತಿರೋರು ಇನ್ನೊಂದ್ಸತಿ ಎದ್ದೊಳಕ್ಕಾಗೋದಿಲ್ಲ. ಸೊ ನಾವು ಆ ಸೋಲನ್ನ ಎದುರಿಸಿ ನಾವು ಎಷ್ಟೇ ಚಾನ್ಸ್ ತೊಗೊಳ್ಳಿ, ಟ್ರೈ ಅಗೇನ್ ಟ್ರೈ ಅಗೇನ್ ತಿರ್ಗಾ ಚಾನ್ಸ್ ತೊಗೊಂಡು ನಾವು ಗೆಲ್ಲೋ ಕಡೆ ಕಡೆ ಗುರಿ ಇಟ್ಕೊಂಡು ಹೋಗ್ಬೇಕೇ ಹೊರತು ತಿರ್ಗಾ ನಾವು ಆಗಾಯ್ತಲ್ಲ ಈಗಾಯ್ತಲ್ಲ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ರೆ ದಿನಗಳು ಹೋಗ್ತಾ ಇರುತ್ತೆ. ಬಟ್ ನಾವು ಇನ್ನೂ ಅದೇ ಪೊಸಿಷನಲ್ಲೇ ಇರ್ತೀವಿ, ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ ಅಷ್ಟೇ. ಗೆದ್ದಿದ್ದೀನಿ, ಇನ್ನೂ ಗೆಲ್ತೀನಿ ಅನ್ನೋ ವಿಶ್ವಾಸ ಇದೆ. ಯಾಕಂದರೆ ನನಗೆ ನಮ್ಮ ಕಸ್ಟಮರ್ ತುಂಬ ಸಪೋರ್ಟ್ ಇದೆ, ನನಗೆ ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ನಮ್ಮ students, ಎಸ್ಪೆಷಲಿ ನಮ್ಮ students, ಅವರಿಲ್ಲಾಂದರೆ ನಮಗೆ ಹೋಟ್ಲು ಕಳೆನೇ ಇರೋದಿಲ್ಲ. ನಮ್ಮ students ಅವರ್ ಅವರ್ ಬ್ಯಾಚ್ ಬರ್ತಾ ಇರಬೇಕು. ಅವರಿಂದ ನಾವು ತುಂಬ ನಗ್ತಾ ಇರ್ತೀವಿ, ಅವ್ರನ್ನೂ ನಗ್ತಾ ಇರ್ತೀವಿ, ಜೋವಿಯಲ್ ಆಗಿರ್ತೀವಿ. ನಾವು ಕೆಲಸ ಅಂತ ಮಾಡಲ್ಲ, ಒಂಥರ ನಮ್ಮ ಫ್ಯಾಮಿಲಿ ಥರ, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ರಿಲೇಟಿವ್ಸ್ ಥರ ನಾವು ಫೀಲ್ ಮಾಡಿಕೊಂಡು ನಾವು ಎಂಜಾಯ್ ಮಾಡ್ಕೊಂಡು ನಾವು ಕೆಲಸ ಮಾಡ್ತೀವಿ ಸರ್. ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ನಾವು ಮಾಡೋದಿಲ್ಲ. ನಮ್ಮ ತಾಯಿ ತುಂಬ ತ್ಯಾಗ ಮಾಡಿಬಿಟ್ಟಿದ್ದಾರೆ ಸರ್. ಇವತ್ತು ನನಗೆ ಅದೇ ನನ್ನ ಗುರಿ ಇರೋದೇ ಅದೆರಡು. ನಾನು ಲಾಸ್ಟ್ ಟೈಮು ಹೇಳಿದ್ದೀನಿ, ನನ್ನ ತಾಯಿನ ಅವ್ರು ಎಷ್ಟು ತ್ಯಾಗ ಮಾಡೋಕ್ಕಾಗ್ಬಿಡುತ್ತೋ ಅವ್ರು ಅಷ್ಟು ಮೀರಿ, ಶಕ್ತಿ ಮೀರಿ ನನಗೆ ತ್ಯಾಗ ಮಾಡಿದ್ದಾರೆ. ಅವರನ್ನ ನಾನು ಫಸ್ಟು ಸೆಟಲ್ ಮಾಡ್ಬೇಕು ಅನ್ನೋದೇ ನಂದು ಗುರಿ ಇರೋದು. ಅವ್ರು ಸೆಟ್ಲ್ ಮಾಡಿ ನನ್ನ ಮಕ್ಕಳ ಎಜುಕೇಷನ್ನು ಮತ್ತು ನನ್ನ ಸಾಲಗಳಿಂದ ನಾನು ಹೊರಗಡೆ ಬರಬೇಕು. ಅದು ಅದಿಸ್ ಅದಕ್ಕೋಸ್ಕರನೇ ನಾನು ಹಗಲು ರಾತ್ರಿ ಅಂತ ಹಾರ್ಡ್ ವರ್ಕ್ ಮಾಡಿ ಸ್ಟ್ರಗಲ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಸರ್. ಅಷ್ಟೇ. ತುಂಬ idli ಇಷ್ಟಪಡ್ತಾರೆ ಸರ್, dosa ಇಷ್ಟಪಡ್ತಾರೆ, ವಡೆ ಇಷ್ಟಪಡ್ತಾರೆ. ಆಲ್ಮೋಸ್ಟು ಅಕ್ಕ ನಿಮ್ಮ ಅಂಗಡೀಲಿ ಎಲ್ಲ ಐಟಮು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನು ಹೇಳೋದಲ್ಲ, ಅವ್ರ ಕಸ್ಟಮರ್ಸೇ ಹೇಳ್ತಾರೆ. ಅವರು ಇಷ್ಟಪಟ್ಟು. ಆದರೆ ಜಾ dosa ಮೂವಿಂಗ್ ಜಾಸ್ತಿ ಇದೆ ನಮಗೆ, dosa idli ಜಾಸ್ತಿ ಮೂವಿಂಗ್ ಇದೆ ಸರ್.
ಅಂದ್ರೆ ಶೂಟ್ಗ ತಿಳ್ಕೊಳಕ್ಕ?
ಅಂದರೆ ಇಂಥ ಹಾರ್ಡ್ ವರ್ಕ್ ಮಾಡೋರು ಬೇಕು, ಅದೇ ಪಾರ್ಟ್ನರ್ಶಿಪ್ಪಿಗೆ.
ಹೋ, ಹೌದಾ?
ಅದೆಲ್ಲ ನಾನು ಬ್ಯುಸಿ ಇದ್ದೀನಿ, ಎಲ್ಲ ರೆಸ್ಪಾನ್ಸ್ ಮಾಡಿಲ್ಲ.
ಓ,
ಎಲ್ಲ ಕ್ಲೀನಿಂಗು, ಕಟ್ಟಿಂಗು.
ಇಲ್ಲಿ ಕೆಲಸ ಮಾಡ್ಕೊಂಡು ಮನೆ ಕೆಲಸ ಎರಡು ಮ್ಯಾನೇಜರ್. ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್?
ನಾವು ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗುತ್ತೆ ಸರ್, ಸೆವೆನ್ ಸೆವೆನ್ ತರ್ಟಿ ಆಗುತ್ತೆ. ಒಂದು ಆಫ್ಟರ್ನೂನ್ ಒಂದು ಸಂಜೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್.
ಆಮೇಲೆ ಸಂಜೆ ಏನಾದರೂ ಸ್ಪೆಷಲ್ ಇದೆಯಾ ಸ್ನ್ಯಾಕ್ಸ್ ತರ?
ಸ್ವಲ್ಪ ಮ್ಯಾನ್ ಪವರ್ ಪ್ರಾಬ್ಲಮ್ ಇದೆ, ಅದರಿಂದ ಪ್ಲ್ಯಾನಿಂಗಲ್ಲಿದೆ. ಇನ್ನು ಎಲ್ಲ ಆಲ್ ಟೈಮಲ್ಲಿ ಬಂದವರೆಲ್ಲ dosa ತಿಂತಾನೆ ಇರ್ತಾರೆ.
ಬೆಳಿಗ್ಗೆ ತಿಂಡಿಗಿಲ್ಲ. ಏನ್ ಇಷ್ಟ ಇಲ್ಲ ನಿಮ್ಗೆ? dosa. ಇನ್ನೊಂದು ಕೇಳ್ಬೇಕು ಮೇಡಮ್ ನಿಮಗೆ, ನನ್ನನ್ನೇ ಉದಾಹರಣೆಯಾಗಿ ಇಟ್ಕೊಂಡು ಒಂದು ಕೇಳ್ತೀನಿ. ಈಗ ನಾನು ಯೂಟ್ಯೂಬ್ ಬ್ಲಾಗ್ ಮಾಡ್ತೀನಿ, ಯಾವ್ದಾದ್ರು ಒಂದು ವಿಡಿಯೋ ನಂದು ನೂರಿಪ್ಪತ್ತು ಇನ್ನೂರು ಓಡ್ಬಿಟ್ಟಾಗ ನೆಕ್ಸ್ಟ್ ಮಾಡಕ್ ನಮ್ಗೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಅಯ್ಯೋ ಇದೇನಪ್ಪ ನಾನು ಸೋತ್ಬಿಟ್ಟೆ ಮುಗೀತಿದಿನ್ನು ಅಂತ. ಈ ತರ ಬರೀ ಯೂಟ್ಯೂಬ್ ಬ್ಲಾಗಿಂಗ್ ಅಂತಲ್ಲ, ತುಂಬಾ ಜನ ಸೋತಿದ್ದೀನಿ ಅಂತ ಡಿಸೈಡ್ ಆಗ್ಬಿಡ್ತಾರೆ. ಆಕ್ಚುಲಿ ನೀವು ಸೋತವ್ರೆ, ಬಟ್ ನೀವು ಸೋತಿದ್ದೀನಿ ಅಂತ ಕೂತಿದ್ರೆ ಇವತ್ತು ಅಲ್ಲೇ ಇರ್ತಾ ಇದ್ರಿ. ಬಟ್ ಇವತ್ತು ಗೆಲ್ಲುವ ಹಾದಿಲಿದ್ರಿ, ಗೆಲ್ತಾ ಇದ್ರಿ. ಇದ್ರ ಬಗ್ಗೆ ನಮ್ಮಂತ ಗೆಲ್ಲು ಗೆಲುವಿನ ಕಡೆ ಸ್ಫೂರ್ತಿ ಕೊಡಕ್ಕೆ ನಮ್ಮಂತ ಯುವಕರಿಗೆ, ಆಮೇಲೆ ಎಷ್ಟೋ ಜನ ಮಹಿಳೆಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ
ಮಹಿಳೆಯರಿಗೆ ಹೇಳ್ತೀನಿ ಸರ್, ಮಹಿಳೆಯರು ಯಾವತ್ತೂ ಡಿಪೆಂಡೆಂಟ್ ಆಗಿ ಇರಬಾರ್ದು ಯಾರ ಮೇಲೂ. ಅವರು ಸೆಲ್ಫ್ ಇಂಡಿಪೆಂಡೆಂಟ್ ಆಗಿ ಲೈಫ್ ಲೀಡ್ ಮಾಡಬೇಕಂತ ನಾನು ಬಯಸ್ತೀನಿ. ಯಾವಾಗಲೂ ಫ್ಯಾಮಿಲಿ ಮೇಲೆ ಡಿಪೆಂಡೆಂಟ್ ಆದರೆ ನಾವೆಲ್ಲದಕ್ಕೂ ಅವ್ರ ಹತ್ರನೇ ನಾವು ಇದು ಮಾಡ್ತಾ ಇರಬೇಕಾಗತ್ತೆ. ಸೊ ಏನೇ ಸೋತ್ರು ಗೆದ್ರೂ ನಾವು ನಿಭಾಯಿಸ್ಕೊಂಡು ಹೋಗೋ ಇದು ನಮಗಿರಬೇಕು. ಮತ್ತು ಸೋಲು ಗೆಲುವು ಅನ್ನೋದು ಸರ್ ಅದು ನಾವು ಅಕ್ಸೆಪ್ಟ್ ಮಾಡ್ಕೊಂಡಂಗೆ ಸರ್. ಅದು ಸೋತ್ವಿ ಅಂದರೆ ಸೋತ್ವಿ, ನಾವು ಸೋಲ್ದೇ ಇದ್ರೂ ನಾವು ಗೆದ್ದಿದ್ದೀವಿ ಅಂದ್ಕೊಂಡು ಹೋದರೆ ಇನ್ನೂ ನಾವು ಗೆಲುವು ಕಡೆ ಹೋಗಿ ಹೋಗ್ಬೋದು. ನಮ್ಮ ತಾಯಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮ್ಮ ಬ್ರದರ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಆ್ಯಸ್ ಅ ಬ್ರದರ್ ನಾವೇನು ಸಪೋರ್ಟ್ ಮಾಡಬೇಕು ಅದು ನಾವು ಮಾಡೇ ಮಾಡ್ತೀವಿ. ಇದು ನಮ್ಮ ಕರ್ತವ್ಯ, ನಾವು ಮಾಡ್ತಾ ಇರೋದು ನಾಲ್ಕು ಜನಕ್ಕೆ ಊಟ ಆಗ್ತಾ ಇರೋ ವಿಷಯ ಇದು. ಸೊ ನಾವು ಮನಸ್ಪೂರ್ವಕವಾಗಿ ಮಾಡಬೇಕು. ಸೊ ಅದಕ್ಕೆ ನಾವು ಅವ್ರಿಗೆ ಯಾವ ಥರ ಸಪೋರ್ಟ್ ಬೇಕು ಎಲ್ಲ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್? ಆಮೇಲೆ ಬಹಳ ಎಂಜಾಯ್ ಮಾಡ್ಕೊಂಡು ಫುಡ್ ಕೊಡ್ತಾ ಇದ್ದೀರಿ ನೀವು. ನಾನು ನೋಡಿದೀನಿ, ನಗಾಡಿಸ್ತೀರಿ, ಮಾತಾಡಿಸ್ತೀರಿ, ಹೋಗೋ ಬರೋವರೆಲ್ಲ ವಿಶ್ ಮಾಡ್ಕೊಂಡು.
ಹೌದು ಸರ್. ಸರ್ ಯಾವುದೇ ಕೆಲಸ ಆದರೂ ಕಷ್ಟಪಟ್ಕೊಂಡು ಮಾಡಬಾರ್ದು ಸರ್. ಇಷ್ಟಪಟ್ಕೊಂಡು ಮಾಡ್ತು ಅಂದರೆ ಬಂಡೆ ಬೇಕಾದ್ರೆ ಎತ್ಬೋದು. ಕಷ್ಟಪಟ್ಕೊಂಡು ಮಾಡ್ತೀವಿ ಅಂತಾರೆ ನಾವು ಒಂದು ಇಟ್ಕೆನೂ ಎತ್ತಕ್ಕಾಗಲ್ಲ. ಬನ್ನಿ, ರೆಡ್ ಚಟ್ನಿ ಬೇಕಪ್ಪ? ಬನ್ನಿ, ಒಂದು ಪ್ಲೇಟ್ idli ಯಾ? ಚಟ್ನಿ ಬೇಕಾ? ಚೇಂಜ್ ಇಲ್ವಮ್ಮ?
ಬಾಯ್ ಬಾಯ್, ಹುಷಾರಾ.
ನಮ್ಮ ಬಿಸ್ನೆಸ್ ಲಾಸ್ ಮಾಡೋಗ್ತಾ ಎರಡು ದಿನ ನೀನು ಸೋಮವಾರ ಎಲ್ಲ ಸೇರ್ಸಿ ತಿನ್ಬೇಕು. ಇರೋರೆಲ್ಲ ನಮ್ಗೆ ಯಾರು ಕಸ್ಟಮರ್ಸ್ ಅಲ್ಲ ಸರ್. ನಮಗೆ ನಮ್ಗೆ ಇಲ್ಲೋ ನಮ್ಗೆ ಇಲ್ಲಿ ಬರೋರೆಲ್ಲ ನಮ್ಗೆ ನಮ್ಗೊಂಥರ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು.
ಸರ್ ಒಂದು ಹೇಳಬೇಕು, ಅದರಲ್ಲಿ ಶುಕ್ರವಾರ ಹೊತ್ತು puliyogare ಮಾತ್ರ ತುಂಬ ಚೆನ್ನಾಗಿ ಸರ್. ಅದಕ್ಕೋಸ್ಕರ ಕಾಯ್ಕೊಂಡು ಬರ್ತೀವಿ ಸರ್. ಅದು ನನಗೆ puliyogare ಮಾತ್ರ ತುಂಬ ಇಷ್ಟ ಸರ್. ಇಲ್ಲಿ ತುಂಬ ಕಷ್ಟದಿಂದ ಬಂದು ಇವಾಗ ಚೆನ್ನಾಗೆಲ್ಲ ಮಾಡ್ತಾರೆ ಸರ್. ಅವ್ರು ಅಂಕಲ್ಲು ಫುಲ್ ಎನರ್ಜೆಟಿಕ್ಕು, ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ. ಮೀನ್ಸ್ ಅವ್ರ ಮಕ್ಳ ಥರ ಮಾತಾಡಿಸ್ತಾರೆ ಸರ್ ಅಲ್ಲಿ ಬಂದರೆ. ಅದಕ್ಕೆ ಖುಷಿಯಾಗೇ ಬರ್ತೀವಿ ಸರ್ ಇಲ್ಲಿ. ಅದಕ್ಕೆ.
ಸರ್, ಈ ಹೋಟ್ಲು ಓಪನ್ ಆದಾಗಿಂದ ಬರ್ತಾ ಇದೀವಿ ಇಲ್ಲಿ. ಇಲ್ಲಿ ಫುಡ್ ಎಲ್ಲ ತುಂಬ ಚೆನ್ನಾಗಿದೆ. ಆ, dosa, idli, puliyogare ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಕಸ್ಟಮರ್ ಜೊತೆ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ ಹೋಟ್ಲವರು. ನಮಗೊಂಥರ ಮನೆ ಊಟ ಮನೆ ಊಟ ಸಿಗ್ದಂಗೆ ಆಗ್ತಿದೆ ಎಲ್ಲ. ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ.
ನೀವು ತುಂಬ ಇಷ್ಟಪಡೋದು ಯಾವ್ದು ಇಲ್ಲಿ?
ನಾವು puliyogare, idli.
Puliyogare idli.
Puliyogare ಅಂತೂ ತುಂಬ ಚೆನ್ನಾಗಿದೆ. ಫ್ರೈಡೇ ಮಾತ್ರ ಸಿಗೋದು.
ಓಕೆ, ಇವಾಗ ಏನು ಗೊತ್ತಾ, ಅಲ್ಲಿರೋ ಕ್ರೌಡ್ಗೆ ನಾ ಒಂದೊಂದೇ ತಗೋತೀನಿ ಅಂದ್ರೆ ಆಗಲ್ಲ. ಸೊ ನಾನೇನು ಮಾಡಿದ್ದೀನಿ, ಒಂದು ಮಸಾಲೆ ವಡ ತಗೊಂಡೆ, ಆಮೇಲೆ ಒಂದು ಉದ್ದಿನ ವಡ, ಇದು ಖಾರ dosa ಅಂತ ಇಲ್ಲಿ ಹೆವಿ ಡಿಮಾಂಡ್ ಇದೆ ಅಂತೆ. ಇಲ್ಲಿ ಬಂದು students ಎಲ್ಲ ಇದನ್ನೇ ಕೇಳ್ತಾರೆ. ಸೊ ಖಾರ ದೋಸೆನೂ ತೊಗೊಂಡೆ. ಹ್ಞೂ ಹ್ಞೂ ಅದಕ್ಕೆ ನೋಡಿ ಆಲೂ ಪಲ್ಯ. ಒಂದೊಂದೇ ತಗೋತಾ ಕೂತ್ರೆ ಲೇಟ್ ಆಗುತ್ತೆ. ಬನ್ನಿ, ಹ್ಞೂ ಇಷ್ಟು ತಿಂದು ಒಂದು ಟೇಸ್ಟ್ ಮಾಡೋಣ, ಹೆಂಗಿದೆ ಏನು ನೋಡೋಣ. ಹ್ಞೂ dosa ಅಂತೂ ಸಖತ್ತಾಗಿದೆ ಟೇಸ್ಟ್ ವೈಸು. ಆಮೇಲೆ ಇನ್ನೊಂದು ಹೇಳಬೇಕು, ದೋಸೆಗೆ ಆ್ಯಕ್ಚುಲಿ ಇವ್ರು ಬೆಣ್ಣೆ ಕೊಡ್ತಾರೆ. ನಾನು ಅಲ್ಲಿಂದ ಇಲ್ಲಿ ಬರ್ತಾನೆ ಆ ಬೆಣ್ಣೆ ಎಲ್ಲ ಕರ್ಗೋಗ್ಬಿಟ್ಟಿತ್ತು. ಅದ್ಭುತವಾಗಿದೆ ಖಾರ dosa. ಸ್ವಲ್ಪ ನಿಮಗೆ ಒಂಥರ ಮಸಾಲೆ ಎಲ್ಲ ಹಾಕ್ಬಿಟ್ಟು ಖಾರದ ಫ್ಲೇವರ್ ಹಾಗೆ ಸಿಗುತ್ತೆ. ಆಮೇಲೆ ಅದಕ್ಕೆ ನಿಮಗೆ ಸ್ವಲ್ಪ ನೀರು ಚಟ್ನಿ, ಅದೇ ರೀತಿ ಆಲೂ ಪಲ್ಯ ಎರಡೂ ಕೊಡ್ತಾರೆ. ಚಟ್ನಿ ದೋಸೆಗೆ dosa ಸೂಪರ್ ಕಾಂಬಿನೇಷನ್ನು. ಹ್ಞೂ ಹ್ಞೂ ಇವಾಗ ಗೊತ್ತಾಯಿತು ಇಲ್ಲಿ students ಯಾಕೆ ಜಾಸ್ತಿ ಖಾರ dosa ಖಾರ dosa ಹೇಳ್ತಾರಂತ. ಆಲೂ ಪಲ್ಯದ ಜೊತೆಗೊಂದು ಟೇಸ್ಟ್ ನೋಡೋಣ. ಆಲೂ ಪಲ್ಯದ ಜೊತೆ ಹ್ಞೂ ಚೆನ್ನಾಗಿದೆ. ನಿಮಗೆ ಆಲೂ ಪಲ್ಯ ಏನು ಅಂತ ಖಾರ ಇಲ್ಲ, ಬಟ್ ಒಂದೇನು ಗೊತ್ತಾ, ದೋಸೆಗೆ ಸ್ವಲ್ಪ ಖಾರದ ಫ್ಲೇವರ್ ಹಾಕಿರೋದ್ರಿಂದ ನಿಮ್ಮ ಮತ್ತೆ ಆಲೂ ಪಲ್ಯಕ್ಕೆ ಮತ್ತೆ ಖಾರ ಬೇಕಂತಿರಲ್ಲ. ಸೊ ಟೇಸ್ಟ್ ವೈಸ್ ನಿಮಗೆ ಚಟ್ನಿ ಮತ್ತು ಆ ಆಲೂ ಪಲ್ಯ ಜೊತೆಗೆ ಈ ಖಾರ dosa ಸೂಪರ್ ಆಗಿದೆ. ಇದ್ರ ಜೊತೆಗೆ ನಿಮಗೆ ಉದ್ದಿನ ವಡೆನೂ ಇದೆ, ಮಸಾಲೆ ವಡೆನೂ ಇದೆ. ಸೊ ನಾನು ಎರಡೂ ತೊಗೊಬಂದಿದ್ದೀನಿ, ತಿನ್ನೋಣ ಟೇಸ್ಟ್ ನೋಡೋಕ್ಕೆ. ಸೊ ಮಸಾಲೆ ವಡೆ ಫಸ್ಟ್ ಟೇಸ್ಟ್ ನೋಡ್ತೀನಿ. ಹ್ಞೂ ಹ್ಞೂ ತುಂಬಾ ಟೇಸ್ಟ್ ಇದೆ. ನಿಮ್ಗೊಂಥರ ಕರುಮ್ ಕುರುಮ್ ಕರುಮ್ ಕುರುಮ್ ಆಗಿ ತುಂಬ ಕ್ರಿಸ್ಪಿ ಆಗಿದೆ. ಆ್ಯಕ್ಚುಲಿ ಏನು ಗೊತ್ತಾ, ಈ dosa ಮತ್ತು ಮಸಾಲೆ ವಡೆ ಎರಡಕ್ಕೂ ನಾನೊಂದು ಹೇಳ್ಬೋದು, ಚಟ್ನಿ ಬೇಕಂತಾನೆ ಇಲ್ಲ ಅಂತ. ಯಾಕೆ ಹೇಳಿ, ದೋಸೆಗೆ ಆಲ್ಮೋಸ್ಟ್ ಖಾರ ಹಾಕಿರ್ತಾರ, ಅದರಲ್ಲೇ ಖಾರ ಫ್ಲೇವರ್ ಇದೆ. ಮತ್ತೆ ಆಲೂ ಪಲ್ಯ ಚಟ್ನಿದು ಏನಂತ ನೆಸೆಸಿಟಿ ಇರಲ್ಲ. ಬಟ್ ಟೇಸ್ಟ್ ವೈಸಲ್ಲಿ ಮಸಾಲೆ ವಡೆನೂ ಸಕ್ಕತ್ತಾಗಿದೆ. ಹ್ಞೂ ಹ್ಞೂ ಇದಾದಮೇಲೆ ಉದ್ದಿನ ವಡೆ ಹೆಂಗಿದೆ ನೋಡೋಣ. ಉದ್ದಿನ ವಡೆ idli, ಆ್ಯಕ್ಚುಲಿ idli ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿನ ಜನ ಆಮೇಲೆ ಅವ್ರೂ ಹೆವಿ ಬ್ಯುಸಿ, ಬಂದವ್ರ ಹತ್ರ ಮಕ್ಳ ಜೊತೆ ಎಷ್ಟು ದೊಡ್ಡವ್ರ ಜೊತೆ ಮಾತಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ತುಂಬ ಎಂಜಾಯ್ ಮಾಡಿಕೊಂಡು ಸರ್ವ್ ಮಾಡ್ತಾ ಇದ್ದಾರೆ. ಆ ಗಡಿಬಿಡಿಲಿ ನಾನು ಅದಕ್ಕೆ ಫಸ್ಟ್ ಒಂದು ಇಷ್ಟು ಆರ್ಡ್ರ್ ಮಾಡ್ಕೊಂಡೆ. ಉದ್ದಿನ ವಡೆ ಟೇಸ್ಟ್ ನೋಡೋಣ. ಹ್ಞೂ ಉದ್ದಿನ ವಡೆನೂ ತುಂಬಾ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ. ಅದಕ್ಕೆ ಚಟ್ನಿ ಸ್ವಲ್ಪ ಲೈಟ್ ನೀರು ಚಟ್ನಿ ಕೊಡ್ತಾರೆ. ನೀರು ಚಟ್ನಿ ಜೊತೆ ಉದ್ದಿನ ವಡೆ ತಿನ್ನೋಕ್ಕೂ ತುಂಬಾ ಮಜಾ ಕೊಡುತ್ತೆ. ಅವ್ರು ಸರ್ವ್ ಮಾಡುವ ರೀತಿಗೆ ಇನ್ನೂ ಖುಷಿ ಆಗುತ್ತೆ. ಆ ಮಾತಾಡೋ ವೇ ಇರುತ್ತಲ್ಲ, ಪ್ರೀತಿಯಿಂದ ಭಾಳ ಭಾಳ ಪ್ರೀತಿಯಿಂದ ಕೊಡ್ತಾರೆ. ಸರ್ ಇದು ತಿನ್ನಿ, ಇದು ಹಿಂಗೆ ಮಾಡ್ಕೊಂಡು, ಇದು ಹಂಗೆ ತಿನ್ನಿ, ಖಾರ ಜಾಸ್ತಿ ಹಾಕ್ತೀನಿ, students ಇಷ್ಟಪಡ್ತಾರೆ. ಅವ್ರು ಹೇಳಿ ನಮ್ಗೆ ಕೊಡೋ ರೀತಿಗೆ ಇಷ್ಟು ತಿಂಡಿಗಳು ಟೇಸ್ಟ್ ಒಂಚೂರು ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ puliyogare ಮತ್ತು ಗೀ ರೈಸ್ ಟ್ರೈ ಮಾಡೋಣ ಅಂತ. ಶುಕ್ರವಾರ ಬಂದರೆ ನಿಮಗೆ ಸ್ಪೆಷಲ್ಲಾಗಿ puliyogare ಸಿಗುತ್ತೆ. ಟೇಸ್ಟಿ ಟೇಸ್ಟಿ puliyogare ನೋಡೋಣ ಹೆಂಗಿದೆ ಅಂತ ಒಂದು ಬೈಟ್ ತಿನ್ನೋಣ. ಬಟ್ ಒಂದೇನಂದರೆ puliyogare ಮತ್ತು rice bath ಎರಡನ್ನೂ ನಾನು ಸ್ವಲ್ಪ ಸ್ವಲ್ಪ ಟೇಸ್ಟ್ ವೈಸ್ಗೆ ಹೆಂಗಿರುತ್ತೆ ಕಾಂಬಿನೇಷನ್ ಚಟ್ನಿ ಮತ್ತು ಸಾಗು ಜೊತೆ ಅಂತ ನೋಡೋಕೆ ಒಂದು ಚೂರು ಚೂರು ಹಾಕ್ಕೊಂಡಿದ್ದೀನಿ. ಹ್ಞೂ ಈ ರೈ puliyogare ಲವರ್ಸ್ ಇದ್ದೀರಲ್ಲ, ದಯವಿಟ್ಟು ಬನ್ನಿ ಇಲ್ಲಿ ಶುಕ್ರವಾರ, ಮಿಸ್ ಮಾಡದೆ ಬನ್ನಿ. ತುಂಬ ಚೆನ್ನಾಗಿದೆ puliyogare. ನಿಮ್ಗೆ ಈ ಮೀಡಿಯಮ್ ಖಾರ ಏನು ಜಾಸ್ತಿ ಇಲ್ಲ, ಮೀಡಿಯಮ್ ಸ್ಪೈಸಿ ಇದೆ. ಆಮೇಲೆ ಟೇಸ್ಟ್ ವೈಸು ಅಷ್ಟೇ, ಅದಕ್ಕೆ ಚಟ್ನಿ ಹಾಕೊಂಡು ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀವು ನೋಡ್ಬೋದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ, ಮೆಣಸು ಇದೆ, ಖಾರ ಖಾರನೂ ಕರೆಕ್ಟಾಗಿದೆ. ಯಾವುದೋ ಟೆಂಪಲಲ್ಲಿ ತಿನ್ನುವ ಫೀಲ್ ಬರುತ್ತೆ puliyogare, ತುಂಬ ಚೆನ್ನಾಗಿದೆ puliyogare. ಹ್ಞೂ ಹ್ಞೂ ಗೀ ರೈಸನ್ನ ತಿಂದು ಟೇಸ್ಟ್ ಮಾಡೋಣ. ಹ್ಞೂ ಗೀ ರೈಸು ಸಾಗು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಎಲ್ಲ ತರಕಾರಿನೂ ಇದೆ ನಿಮಗೆ. ಒಂದು ಗೀ ರೈಸ್ ತೊಗೊಂಡ್ರೆ ಗೀ ರೈಸ್ ಎಲ್ಲ ಕ್ಯಾರೆಟ್ ಹಾಕಿದಾರಾ, ಈ ಕಡೆ ಇದರಲ್ಲಿ ನಿಮಗೆ ಬೀನ್ಸು, ಬಟಾಣಿ ಎಲ್ಲ ಫ್ಲೇವರನ್ನು ಹಾಕಿದ್ದಾರೆ. ಹಾಗೆ rice bath ನಾವು ಬೆಳಗ್ಗೆ ಅಷ್ಟು ಪ್ರಿಫರ್ ಮಾಡಲ್ಲ ನಾನು, ಬಟ್ ಇಲ್ಲಿನ ಟೇಸ್ಟ್ಗೆ ನನಗೆ ಅವ್ರಿಗೆ ಅವ್ರ ಹತ್ರ ಆ್ಯಕ್ಚುಲಿ ಹೇಳೋದೇನೋ ಹೇಳ್ಬಿಟ್ಟೆ ಸ್ವಲ್ಪ ಗೀ ರೈಸ್ ಕೊಡಿ ಅಂತ. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿದೆ. ಇವಾಗ ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ಗೀ ರೈಸ್ ಹೇಳಬೇಕು.
ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ತುಂಬ ಹೈಜಿನಿಕ್ ಆಗಿರುತ್ತೆ. ನನಗೆ ಪೇಪರ್ ಪ್ಲೇಟ್ ಅಂದ್ರೆ ಇನ್ನೂ ಕಂಫರ್ಟ್ ಬರುತ್ತೆ ತಿನ್ನೋಕ್ಕೆ, ತುಂಬ ಹೈಜೀನ್ ಅನಿಸುತ್ತೆ. ಅವ್ರ ವ್ಯಕ್ತಿತ್ವ ತುಂಬ ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ಪ್ರೈಸ್ಗೂ ಇದೆ. ಮಸ್ಟ್ ಟ್ರೈ ಅಂತ ಹೇಳ್ಬೋದು. ನೀವು ಬನ್ನಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಸೋತಿದ್ದೀವಿ ಅನ್ಕೊಂಬಿಟ್ರೆ ಅದು ಅಲ್ಲಿಗೆ the end ಆಗಿಬಿಡುತ್ತೆ. ಯಾವಾಗಲೂ ಲೈಫ್ನ the end ಮಾಡ್ಕೋಬೇಡಿ. ಬೇರೆ ಸುಮಾರು ದಾರಿಗಳಿರುತ್ತೆ, ಒಂದಿಲ್ಲ ಅಂದರೆ ಇನ್ನೊಂದು ಕಡೆ ದಾರಿ ಇಟ್ಟೇ ಇಟ್ಟಿರ್ತಾನೆ ದೇವರು. ಅದ್ರ ಕಡೆ ನೀವು ಹುಡುಕಿ ಆ ದಾರಿ ಕಡೆ ಕರೆಕ್ಟಾಗಿ ನೀವು ಹೋದರೆ ನೀವು ಗುರಿ ನೀವು ಸೇರ್ಬೋದು ಅಂತ ಹೇಳ್ಬೋದು ಸರ್.
ಓಕೆ, ಇದಾಗಿತ್ತು ನನ್ನ ಇವತ್ತಿನ ಸ್ಪೆಷಲ್ ವಿಡಿಯೋ. ತಿಂಡಿ ಅಂತೂ ಎಲ್ಲನೂ ಸೂಪರ್ ಆಗಿತ್ತು. ಆಮೇಲೆ ಈ ಒಂದು ಸ್ಥಳದಲ್ಲಿ ನಾನು ಇನ್ನೊಂದು ಸ್ಪೆಷಲ್ ಹೇಳ್ಬೇಕು, ಬರೀ ತಿಂಡಿ ಒಂದೇ ಚೆನ್ನಾಗಿದ್ರೆ ಸಾಲಲ್ಲ, ಅದ್ರ ಜೊತೆಗೆ ಏನು ಹೇಳಿ ಕೊಡೋರು ಪ್ರೀತಿಯಿಂದ ಕೊಡಬೇಕು. ಅವಾಗ ಆ ತಿಂಡಿ ಟೇಸ್ಟ್ ಕೂಡ ಇನ್ನೂ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ನೀವೇ ನೋಡಿದ್ರಿ ಅಲ್ಲಿ ಅವ್ರು ಬಂದ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಕಮೆಂಟ್ ಹೊಡೆದು ಖುಷಿಲಿ ನಗಾಡಿಸ್ಕೊಂಡು, ಏನಪ್ಪ ನಿನ್ನೆ ಯಾಕೆ ಬಂದಿಲ್ಲ, ಇವತ್ತು ಜಾಸ್ತಿ ತಿನ್ನಪ್ಪ, ಒಂದು ಪ್ಲೇಟ್ idli ಎಕ್ಸ್ಟ್ರಾ ಹೊಡೆದ್ಬಿಡು, ನಿನ್ನೆ ಬಂದಿಲ್ವಲ್ಲ, ಇನ್ನು ನಾಳೆ ಬರ್ದಿದ್ದವನಿಗೆ ಇನ್ನೊಂದು ಥರ ಕಮೆಂಟು. ಆಮೇಲೆ ಇನ್ನೊಬ್ರು ಯಾರೋ ಬಂದರು, ಅವರಿಗೆ ಹೆಲ್ತ್ ವಿಚಾರಿಸ್ಕೊಂಡ್ರು, ಹೆಲ್ತ್ ಹೆಂಗಿದೆ, ಚೆನ್ನಾಗಿರಪ್ಪ, ಹೆಲ್ತ್ ಚೆನ್ನಾಗಿ ನೋಡ್ಕೊ. ಈ ಥರ ಒಂಥರ ಅಲ್ಲಿ ಏನಾಗತ್ತಂದರೆ, ನಾವೆಲ್ಲ ಹೋಗೋ ತಿಂಡಿ ತಿಂತಿದ್ದೀವಿ, ಅವ್ರು ನಮ್ಗೆ ಸರ್ವ್ ಮಾಡ್ತಾ ಇದ್ದಾರೆ, ತಿಂಡಿ ಮುಗಿಸ್ಕೊಂಡು ಹೊರಟಿದ್ದೀವಿ ಹೊರಡ್ತಾ ಇದ್ದೀವಿ ಅನ್ನೋ ಫೀಲೇ ಬರಲ್ಲ. ಎಲ್ಲ ನಮ್ಮ ಮನೆಗೆ ಹೋಗಿದ್ದೀವಿ, ನಮ್ಮ ನೆಂಟರು ಮನೆಗೇನೋ ಹೋಗಿದ್ದೀವಿ, ನಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಿದ್ದಾರೆ ಅನ್ನೋ ಫೀಲ್ ಕೂಡ ಈ ಒಂದು ಕಾರ್ಟಲ್ಲಿ ಕೊಡ್ತಾ ಇದ್ದಾರೆ. ಹಾಗಾದರೆ ಈ ಅಡ್ಡ ಎಲ್ಲಿ ಬರುತ್ತೆ, ಇದರದ ಅಡ್ರೆಸ್ಸು, ಲೊಕೇಶನ್ನು ಇದೆಲ್ಲ ಡಿಸ್ಕ್ರಿಪ್ಷನಲ್ಲಿ ನೀಟಾಗಿ ಹಾಕಿದ್ದೀನಿ. ಗೂಗಲ್ ಮ್ಯಾಪ್ ಕೂಡ ಇದೆ, ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನೀವು ಇಲ್ಲಿಗೆ ಬರ್ತೀರಾ. ಮುಂದಿನ ವಾರ ಇನ್ನೊಂದು ಸೂಪರ್ ಡೂಪರ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಖುಷಿಯಾಗಿರಿ, ನಗ್ತಾ ಇರಿ. Take care, bye.